ಪ್ರತಿ ಸಲಿನೂ ಅಲ್ಲಿ ಓಡಾಡೋಕ್ಕಾಗಲ್ಲ, ಏನೂ ಇಲ್ಲ, ಮಕ್ಳಿಗಳ ಕಾಯಿಲೆ ಎಲ್ಲ ಸ್ಕಿನ್ ಅಲರ್ಜಿ ಆಗ್ತಾಯಿದೆ ಹುಡುಗರಿಗೆ. ಎರಡನೇ ದಿನ ಹೇಗೇನು ಅದೇ ತುಂಬಿಕೊಳ್ಳುತ್ತೆ, ಮತ್ತೆ ಆಚೆ ಬರ್ತಾಯಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ದಾಗ ಇವತ್ತು ಬಂದು ಕೇಳಿದ್ವಿ, ಒಬ್ಬರು ಅಧಿಕಾರಿಗಳು ಇಲ್ಲಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಮನೆ ಕಟ್ಟಿದ್ರು ಜೀವನ ಮಾಡೋಕ್ಕೆ ಆಗ್ತಾಯಿಲ್ಲ ನಮ್ಮ ಕೈ.
ರನ್ ಆಗಬೇಕು, ಅದು ಖಾಲಿ ಆಗಬೇಕು ಅಂದರೆ 25 ಲಕ್ಷ ಖರ್ಚಾಗತ್ತೆ ಅಂತ ಹೇಳ್ತಾ ಇದ್ದಾರಂತೆ. ಅಧಿಕಾರಿಗಳು ಇದ್ದವರೆಗೂ ಒಂದು ಸಾರಿನೂ ಬಂದಿಲ್ಲ ಸರ್. ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತ ಕೇಳ್ಕೊತಾ ಇದೀವಿ. ನಮಗೆ ಏನಂದ್ರೆ UGID clear ಆಗಬೇಕು ನಮಗೆ.
ಏನು ಮನೆ ಮೇಲೆ ಬಿದ್ದಂಥ ನೀರು, ಚರಂಡಿ ನೀರು ಎಲ್ಲನೂ ಆ ಸಂಪಿಗೆ ಹೋಗೋದ್ರಿಂದ ಅದು ಉಕ್ಕಿ ಹರಿತಾ ಇದೆ. ಮೂಲಭೂತ ಸೌಕರ್ಯಗಳು ಏನಾಗಬೇಕೋ ಅದ್ರ ಕಡೆ ಒತ್ತು ಕೊಟ್ಟು ಒದಗಿಸೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ತಿರುಮಲೇಶ್ವರಿ ಲೇಔಟಲ್ಲಿ ವಾಸ ಮಾಡ್ತಾಯಿದ್ದೀವಿ ಸರ್. 2021-22ರಿಂದನೂ ನಾವು ಈ ಅಧಿಕಾರಿಗಳನ್ನ ಸತತವಾಗಿ ಭೇಟಿ ಮಾಡ್ತಾಯಿದ್ದೀವಿ ಸರ್. ನಾವೇನು ಅಲ್ಲಿ ವಾಸ ಮಾಡ್ತಕ್ಕಂಥ ಜನಗಳು UGD ಸಮಸ್ಯೆ, ನೀರಿನ ಸಮಸ್ಯೆ ಎಲ್ಲ ಇತ್ತು ಸರ್. ಒಂದೊಂದು ಒಂದೊಂದೇ ಮಾಡ್ಕೊಂಬರ್ತಾ ಇದ್ದಾರೆ. ಕೊನೆಗೆ ನಾವು UGD ಸಮಸ್ಯೆ ಅಂತ ಬಂದಾಗ ಅವರು ಇದು ಆಗಲ್ಲ, ಇದು ಬೇರೆ ಕಡೆ ಹೋಗ್ಬೇಕು, ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕು ಅಂದರೆ ಅದು ಮಾಡೋದು ಯಾವಾಗ? ಸರ್ಕಾರದಲ್ಲಿ ನಾವು ಅಲ್ಲಿ ವಾಸ ಮಾಡೋದು ಹೆಂಗೆ? STP ಒಂದು ಮಾಡಿದ್ದಾರೆ ಸರ್, ಅದು ಏನು ಬೈಯಪ್ಪ ಅಂತ ಹೇಳಿ ಮಾಡಿದ್ದಾರೆ. ಸೊ ನಮಗೂ ಗೊತ್ತಿಲ್ಲ ಅವಾಗ, ನಮಗೆ ಗೊತ್ತಿಲ್ಲದೆ ನಾವು ತೊಗೊಂಡಿದ್ದೀವಿ, ನಾವು ಈಗ ಮನೆ ಕಟ್ಟಿದ್ದೀವಿ. ಅದು ನಗರಸಭೆಯವರು ಅದು ಕೂಲಂಕುಷವಾಗಿ ಅದು ಪರಿಶೀಲನೆ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಈಗ ತೊಗೊಂಡಿದ್ದಾರೆ. ಅಲ್ಲಿ ಸುಮಾರು ನಾವು 100-150 ಮನೆ ನಾವು ವಾಸ ಇದ್ದೀವಿ. ಅಲ್ಲಿ ವಾಸ ಇರ್ತಕ್ಕಂಥವ್ರಿಗೆ ಏನೇನು ಸವಲತ್ತು ಸಿಗ್ತಾಯಿಲ್ಲ. ಆ UGD ಮನೇಲಿ ಮಕ್ಕಳಿಗೆ ಪ್ರತಿ ಸಲಿನೂ ಅಲ್ಲಿ ಓಡಾಡೋಕ್ಕಾಗಲ್ಲ, ಏನೂ ಇಲ್ಲ, ಮಕ್ಳಿಗಳ ಕಾಯಿಲೆ ಎಲ್ಲ ಸ್ಕಿನ್ ಅಲರ್ಜಿ ಆಗ್ತಾಯಿದೆ ಹುಡುಗರಿಗೆ, ಮನೆ ಬಿಟ್ಟು ಆಚೆನೇ ಬರೋಕ್ಕಾಗ್ತಾಯಿಲ್ಲ. ಈ ಸಮಸ್ಯೆಗಳನ್ನ 2021ರಿಂದ ಕೇಳ್ಕೊಂಡೇ ಬರ್ತಾಯಿದ್ದೀವಿ. ನಾವು 10-15 ಜನ ಲೇಔಟ್ನವ್ರು ಬಂದಾಗ ಬರ್ತಾರೆ, ಆ ಚೇಂಬರ್ಗಳು ಬ್ಲಾಕ್ ಆಗಿರೋ ಅಂತ ತೆಗಿತಾರೆ, ಮತ್ತು STP ಒಂದಷ್ಟು ತುಂಬಿಸ್ತಾರೆ. ಅದು ತುಂಬಿಸ್ದಾಗ ಏನಾಗುತ್ತೆ ಅಂದರೆ ಒಂದು ದಿನ ಅಷ್ಟೇ, ಎರಡನೇ ದಿನ ಹೇಗೇನು ಅದೇ ತುಂಬಿಕೊಳ್ಳುತ್ತೆ, ಮತ್ತು ಆಚೆ ಬರ್ತಾಯಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ದಾಗ ಇವತ್ತು ಬಂದು ಕೇಳಿದ್ವಿ, ಒಬ್ಬರು ಅಧಿಕಾರಿಗಳು ಇಲ್ಲಿಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಬೆಳಗ್ಗೆ 10:15ಕ್ಕೆ 10:30ಗೆ ಬಂದವ್ರು ನಾವು, 10:30ಯಿಂದ ಇಷ್ಟು ಜನನೂ ಕಾಯ್ತಾಯಿದ್ದೀವಿ, ಕೇಳಿದ್ರೆ ಸರ್ ನಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು, ಪರ್ಮನೆಂಟ್ ಸೊಲ್ಯೂಷನ್ ಬೇಕಪ್ಪ ಅಂದರೆ ನೀವು ಫಿಟ್ ಮಾಡ್ಕೊಳ್ಳಿ. ನಾವು ಒಂದು ಮನೆಗೆ 6ರಿಂದ 10-13 ಸಾವಿರ ಗಂಟ ಟ್ಯಾಕ್ಸ್ ಕಟ್ತಾಯಿದ್ದೀವಿ. ಒಂದು ಮನೆ ನಾವು ಈಗ ಅಲ್ಲಿ ಮನೆ ಕಟ್ಟಬೇಕು ಅಂದರೆ ಕಮ್ಮಿ ಅಂದರೂ 70ರಿಂದ 80 ಸಾವಿರ ಒಂದು ಮನೆಗೆ ನಾವು ಲೈಸೆನ್ಸ್ಗೆ ಅಪ್ಲೈ ಮಾಡಬೇಕು ಅಂದರೆ ದುಡ್ಡು ಕಟ್ಟಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಮನೆ ಕಟ್ಟಿದ್ರು ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಾಯಿಲ್ಲ. ಪ್ರತಿಷ್ಠಿತ ಬಡಾವಣೆ ಬೇರೆ ಅಂತ ಹೇಳ್ತಾರೆ ದೊಡ್ಡಬಳ್ಳಾಪುರಕ್ಕೆ, ಏನು ಮಾಡಿ ಜೀವನ ಮಾಡೋಕ್ಕೆ ಆಗ್ತಾಯಿಲ್ಲ ನಮ್ಮ ಕೈಲಿ.
ಈ ಅಧಿಕಾರಿಗಳು ಯಾವಾಗ ಬರ್ತಾರೋ, ನಮ್ಗೆ ಯಾವಾಗ ಸ್ಪಂದಿಸ್ತಾರೋ ಗೊತ್ತಿಲ್ಲ. ನಾವು ಈ ಮೀಡಿಯಾ ಮೂಲಕ ನಾವು ಕೇಳ್ಕೊಳ್ಳೋದೇನೆಂದರೆ, ನಮಗೆ ಬಂದು ಆದಷ್ಟು ಬೇಗ ನಮಗೆ ಅದನ್ನು ಪರ್ಮನೆಂಟ್ ಸೊಲ್ಯೂಷನ್ ಮಾಡಿಕೊಡ್ಬೇಕಂತ ನಿಮ್ಮೆಲ್ಲರ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ.
ಪ್ರತಿ ಸಲ ಬರ್ತಾರೆ ಪ್ರತಿ ಸಲ ಬರ್ತಾರೆ, ತಾತ್ಕಾಲಿಕಕ್ಕೆ ಮಾತ್ರ ನೋಡ್ತಾರೆ, ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಿಲ್ಲ.
ವಸಂತ್ ಕುಮಾರ್ ಅಂತ ಸರ್. ಪ್ರತಿ ಸಲ ಅಂದರೆ ಅವರಾಗ ಅವ್ರು ಬರಲ್ಲ, ಅವರಾಗ ಅವ್ರು ಬರಲ್ಲ, ನಾವು ಬರಬೇಕು. ನಾವು ಅಲ್ಲಿಂದ ಮನೆಗೆ ಒಬ್ಬೊಬ್ರು ಬರಬೇಕು, ಅರ್ಜಿ ಕೊಡಬೇಕು. ಆ ಅರ್ಜಿ ನೋಡೋಷ್ಟೊತ್ತಿಗೆ 3 ದಿನ 4 ದಿನ ಆಗುತ್ತೆ. ಫೋನ್ ಮಾಡಬೇಕು, ತಿಳ್ಕೊಬೇಕು. ಇಲ್ಲ ಅಲ್ಲೋಗಿದ್ಯಪ್ಪ, ಇವತ್ತು ಅಲ್ಲಿ ಮಾಡ್ತಾಯಿದ್ದಾರೆ, ನಾಳೆ ಇಲ್ಲಿ ಮಾಡ್ತಾರಪ್ಪ, ನಾಳೆದು ಬರ್ತದೆ. ಲಾಸ್ಟ್ ಟೈಮ್ ಒಂದು ಸರಿ ಕ್ಲೀನ್ ಮಾಡಿಸೋದಕ್ಕೆ ಸುಮಾರು 15 ದಿನ ಬಂದು ಕಾವಲು ಕಾಯ್ಕೊಂಡು, ಬೆಳಗ್ಗೆನೇ 9 ಗಂಟೆಗೆ 8 ಗಂಟೆಗೆ ಬಂದು ಕಾವಲು ಕಾಯ್ಕೊಂಡಿದ್ದು ಕರ್ಕೊಂಡೋಗಿ ಕೆಲಸ ಮಾಡಿಸ್ಕೊಳೋ ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಬಂದಿದೆ ಸರ್. ನಮಗೆ MLA ಗಮನಕ್ಕೂ ತಂದಿದ್ದೀವಿ. ಈ ಅಧಿಕಾರಿಗಳಿಗೆ ಹೇಳಿದಾರೋ ಇಲ್ಲ ಅದು ಗೊತ್ತಿಲ್ಲ ನಮಗೆ. ಅಧಿಕಾರಿಗಳಂತೂ ನಮಗಂತೂ ಸ್ಪಂದಿಸ್ತಾ ಇಲ್ಲ.
ಶಾಸಕರು ಏನು ಹೇಳ್ತಾರೆ ಈ ಬಗ್ಗೆ?
ಶಾಸಕರನ್ನ ಆಯ್ತಪ್ಪ ನಾನು ಮಾತಾಡ್ತೀನಿ, ಹೇಳ್ತೀನಿ ನಾನು, ಮಾಡಿರಿ ಅಂತ ನಮ್ಮ ಮುಂದೆ ಫೋನ್ ಮಾಡ್ತಾರೆ. ಅವ್ರು ಆಯಿತು ಸರ್ ಹೋಗ್ತೀನಿ ಸರ್ ಮಾಡ್ತಾರೆ. ಅವತ್ತು ಬರ್ತಾರೆ. ತುಂಬಿರೋದನ್ನು ಅದು ಆಚೆ ಹೋಗೋಕೆ ಮಾಡಿದ್ರೇ ನಾವು ಅನುಕೂಲವಾಗಿ ಇರೋಕ್ಕಾಗೋದು. ಆಚೆ ಎಲ್ಲೂ ಹೋಗ್ತಾ ಇಲ್ಲ. ಅಲ್ಲಿ STP ಅಂತ ಮಾಡ್ಯಾರೆ, ಅಲ್ಲೇ ತುಂಬ್ಕೋತಾ ಇದೆ. ಅದು 10ರಿಂದ 16 ಲೋಡ್ ಒಂದು ಸರಿ ತುಂಬಿಸ್ಬೇಕಾದ್ರೆ ಮೊನ್ನೆ ತುಂಬಿಸಿಯಾರೆ, ಮೊನ್ನೆ ನಗರಸಭೆಯವರೇ ತುಂಬಿದ್ರು. 9, 12, 13 ಲೋಡ್ ತುಂಬಿಯಾರೆ. ಇನ್ನೂ ಅದರಲ್ಲಿ 30-40% ಹಂಗೆ ಉಳ್ಕೊಂಡಿದೆ.
ಈಗ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಿರೋದು ಏನಂದರೆ, ಈ ಮೂಲಕ ನಮ್ಮಲ್ಲಿ UJID ಅನ್ನೋದು ಏನಿದೆ ಅದು ತುಂಬ ಪ್ರಾಬ್ಲಮ್ ಆಗಿ ಒಂದು ಪಾರ್ಕಲ್ಲಿ ಕೊಟ್ಟಿದ್ದಾರೆ. ಈಗ ನಮಗೆ ಮನೆ ಕಟ್ಟಬೇಕಾದ್ರೆ ಗೊತ್ತಿರಲ್ಲ, ಒಂದು ಏನಂದರೆ ಬೈಯಪ್ಪ ಅಪ್ರೂವ್ಡ್ ಅನ್ನೋದು ಒಂದು ಹೆಸರು. ಆ ಹೆಸರು ಇದ್ರ ಮೇಲೆ ಏನಂದರೆ ನಮಗೊಂದು ಲೋನ್ ಸಿಗುತ್ತೆ, ಪಂಚಾಯತಿ ಖಾತೆ ಲೆಕ್ಕಕ್ಕೆ ಬರಲ್ಲ, ಮುನ್ಸಿಪಾಲ್ ಲೆಕ್ಕಕ್ಕೆ ಬರುತ್ತೆ. ನಮಗೊಂದು ಒಳ್ಳೆ ಪ್ರತಿಷ್ಠಿತ ಏರಿಯಾ ಅಂತ ಸಾಲ ಸೋಲ 50-60 ಲಕ್ಷಗಳು ಸಾಲಗಳು ಮಾಡಿಬಿಟ್ಟು ನಾವು ಮನೆ ಕಟ್ಕೊಂಡು ಬಂದಿರ್ತೀವಿ. ಅಲ್ಲಿ ಏನು ವ್ಯವಸ್ಥೆ, ಈಗ ಒಂದು ನಮಗೇನು ಒಂದು ಬ್ರ್ಯಾಂಡ್ ನೇಮು ಬೈಯಪ್ಪ ಅಂದರೆ ಏನು, ಬೆಂಗಳೂರಲ್ಲೆಲ್ಲ ಮಾಡ್ತಾರೆ, ಒಂದು ಡೆವಲಪರ್ಸು ಚೆನ್ನಾಗಿರುತ್ತೆ, ನಮ್ಮ ದೊಡ್ಡಬಳ್ಳಾಪುರದಲ್ಲೂ ಒಂದಿದೆ. ನನಗೆ ಒಂದು ಒಳ್ಳೆ ಏರಿಯಾ, ಒಂದು UJID ಸಮಸ್ಯೆ ಆಗಲಿ ಎಲ್ಲ ಕರೆಕ್ಟಾಗಿ ಕೊಟ್ಟಿರ್ತಾರೆ, ನೀರಿನ ವ್ಯವಸ್ಥೆ ಆಗಲಿ ಪೈಪ್ ಆಗಲಿ ಕರೆಕ್ಟಾಗಿ ಕೊಟ್ಟಿರ್ತಾರೆ ಅಂತ ಏರಿಯಾ ಹುಡ್ಕೊಂಡು ನಾವು ದೂರದಲ್ಲಿ ಬಂದು ವಾಸ ಮಾಡ್ತಿದ್ವಿ. ಸುಮಾರು ನಾನು ಅಲ್ಲಿಗೆ ಬಂದು ಒಂದು 5 ವರ್ಷ ಆಯಿತು. ಈ ಥರ ವಾಸ ಮಾಡಬೇಕಾದ್ರೆ ಈಗ UJID problem ಆಗಿದೆ ಅಂದರೆ ನಮಗೆ ಹೆಂಗೆ ಗೊತ್ತು, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನು, ಆ UJID ಹೆಂಗೆ ತುಂಬುತ್ತೆ, ಅದು ಏನಾಗುತ್ತೆ ಅನ್ನೋದು ಆಯಾ ವ್ಯವಸ್ಥೆಯಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ. ಈಗ ಅದ್ರ ಪ್ರಕಾರ ಹೇಳೋದು ನೋಡಿದ್ರೆ 30ರಿಂದ 40 ಲೋಡ್ ತುಂಬ ಅಂತ UJIDದು ಪಾರ್ಕಲ್ಲಿ ತೊಗೊಂಡು ವ್ಯವಸ್ಥಿತವಾಗಿ ಮಾಡಿದಾರಂತೆ. ಈಗ ಅದು ಮತ್ತೆ ರನ್ ಆಗಬೇಕು, ಅದು ಖಾಲಿ ಆಗಬೇಕು ಅಂದರೆ 25 ಲಕ್ಷ ಖರ್ಚಾಗತ್ತೆ ಅಂತ ಹೇಳ್ತಾ ಇದ್ದಾರಂತೆ. 25 ಲಕ್ಷ ಖರ್ಚಾಗತ್ತೆ ಅಂದರೆ ಸರಿ, ಅದ್ರಲ್ಲಿ ನಮ್ಮಲ್ಲಿ ಫಂಡ್ ಇಲ್ಲ ಅಂದರೆ ನಾವು ಯಾರನ್ನು ಕೇಳಲಿಕ್ಕಾಗತ್ತೆ? ಗೌರ್ಮೆಂಟ್ ಬಿಟ್ಟು ಇನ್ಯಾರು, ಸರ್ಕಾರ ಬಿಟ್ಟು ನಾವು ಯಾರನ್ನು ಕೇಳೋಕ್ಕಾಗತ್ತೆ? ಅಲ್ಲಿ 25 ಲಕ್ಷನ ಯಾರೇ ಜನ ಆಗಲಿ ಒಬ್ರೊಬ್ರು ತಲೆಗೆ ಹಾಕೊಳ್ಳೋಕೆ ಒಪ್ಕೋತಾರ? ಹೋಗಲಿ, ಅಲ್ಲಿ ಆ ಲೇಔಟಲ್ಲಿ ಯಾರು ವಾಸಿಗಳು ನಿವಾಸಿಗಳಾಗಿರ್ತಾರ ಯಾರು ತಾನೇ ಒಪ್ತಾರೆ? ಓನರ್ ಇರ್ಬೋದು, ಬಾಡಿಗೆದಾರರು ಇದ್ದಾರೆ, ಅವ್ರು ಬಂದು ಒಪ್ಕೊಂಡೀಗ 25 ಲಕ್ಷ ನಾವು ಕಟ್ಕೊಡೋಕ್ಕಾಗತ್ತಾ? ನಾವು ಯಾಕ್ರಿ ಕಟ್ಟೋಣ, ಟ್ಯಾಕ್ಸ್ ಕಟ್ತಾಯಿದ್ದೀವಿ ಬಿಟ್ಟರೆ ನಮ್ಮ ಮನೆ ಬಂದಾಗ, ನಮ್ಮ ಮನೆ ಮುಂದೆ ಬಂದಾಗ ನಾವು ಮಾಡಿಸ್ಕೊಳ್ತೀವಿ ಅಂತಾರೆ. ಈಗ ಆ ಥರ ಪ್ರಾಬ್ಲಮ್ ಆಗಿಲ್ಲ, ಹೋಲ್ ರೋಡ್ ಪೂರ್ತಿ ಬ್ಲಾಕ್ ಆಗಿದೆ. ಇದು ಒಬ್ಬರು ಮನೆ ಸಮಸ್ಯೆ ಅಲ್ಲ, ಇಡೀ ರೋಡಿಂದ ಬಂದು ಸೈಟ್ ಎಲ್ಲೆಲ್ಲಿ ಖಾಲಿದೆ ಅಲ್ಲಿ ಹರ್ಕೊಂಡು ಹೋಗ್ತಾ ಇದೆ. ಅಲ್ಲಿ ನಾಯಿಗಳು ಎಲ್ಲ ಇದಾಗಿ ಒದ್ದಾಡಿಕೊಂಡು ರೋಡ್ಗಳಿಗೆ ಬಂದು ಮಕ್ಳುಗಳು ಆಟ ಆಡೋಕ್ಕಾಗ್ತಾ ಇಲ್ಲ, ಮಕ್ಳುಗಳೊಂದು ಈಚೆ ಬರೋಕ್ಕಾಗ್ತಿಲ್ಲ, ಒಳ್ಳೆ ಪರಿಸರ ಇಲ್ಲ. ಹೋಗಿರೋದು ಮೇಯ್ನ್ ಆ ಲೇಔಟಿಗೆ ಗಿಡ ಮರ ಇದೆ, ಒಂದು ರೋಡ್ ಚೆನ್ನಾಗಿದೆ ಅಂತಲೇ ಹೋಗಿದ್ದು. ಈಗ ಹೇಳಿದ್ರೆ ಆ ವಾತಾವರಣನೇ ಇಲ್ಲ, ಮಕ್ಕಳು ಫುಲ್ಲು ಕಲುಷಿತವಾಗಿದೆ.
ಮೇಡಮ್, ಈಗ ನಿಮ್ಗೆ ಏನಾಗಬೇಕಾಗಿದೆ?
ನಮಗೆ ಆ UJID clear ಆಗಬೇಕದು. ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನು ನಮಗೆ ಗೊತ್ತಿಲ್ಲ. ಸರ್ಕಾರದವರೇ ಬಂದು ಅದು ಯಾವ ಥರ ಕ್ಲಿಯರ್ ಮಾಡಬೇಕು, ಆ ಟ್ಯಾಂಕನ್ನು ಅದು ಯಾವ ಥರ ಕ್ಲಿಯರ್ ಮಾಡಬೇಕು, ಎಷ್ಟು ದಿವ್ಸಕ್ಕೆ ತುಂಬ್ತಾ ಇದೆ ಅದು ಕ್ಲಿಯರ್ ಆಗಬೇಕು. ಇವತ್ತಿಗೂ 30% ನಿನ್ನೆ ಮೊನ್ನೆ ಮಾಡಿಸಿದ್ದಾರೆ, 70% ಖಾಲಿ ಮಾಡಿದಾರಂತೆ, ಅದರಲ್ಲಿ 12 ಲೋಡ್ ಹೋಗಿದೆಯಂತೆ, ಇನ್ನೂ 30% ಖಾಲಿ ಇದೆಯಂತೆ. ಅದು ಇನ್ನೊಂದು ವಾರದಲ್ಲಿ ತುಂಬತ್ತೆ. ಇದೇ ಥರ ತುಂಬಿದ್ರೆ ನಾವು ಎಷ್ಟು ಸಾರಿ ಬಂದು ಅರ್ಜಿ ಕೊಡಲಿಕ್ಕಾಗತ್ತೆ? ಹಾಂ, ಆಲೇ ನೋಡಿ ಹೇಳೋ ಪ್ರಕಾರ ಈಗ 2 ದಿವಸದಲ್ಲೇ ಬಂದು ತುಂಬ ಹರಿದೋಗ್ತಿದೆಯಂತೆ.
ಅಧಿಕಾರಿಗಳು
ಅಧಿಕಾರಿಗಳು ಇದ್ದವರೆಗೂ ಒಂದು ಸಾರಿನೂ ಬಂದಿಲ್ಲ ಸರ್. ನಾವು ಮುನ್ಸಿಪಾಲ್ವರೆಗೂ ಬಂದು ಒಂದು 20-30 ಜನ ಬಂದು ಹೇಳಿದಾಗ ಅರ್ಜಿ ತಗೋತಾರೆ. ಈಗ ನೋಡಿ, ಈಗ ಬಂದರೂ ನಮ್ಗೊಬ್ಬರು ಅಧಿಕಾರಿಗಳು ಸಿಕ್ಕಿಲ್ಲ, ಟಪಾಲಲ್ಲಿ ಹಾಕೋಗ್ರಿ ಅಂತಾರೆ. ಈ ಥರ 2021-22ರಿಂದ ನಮ್ಮ ನಿವಾಸಿಗಳು ಹಾಕ್ಕೊಂಡೇ ಬಂದಿದ್ದಾರೆ. ಅದಕ್ಕೆ ಅವ್ರ ಹತ್ರ ಇರೋವಂಥ ಪ್ರೂಫು ಇದೆ.
ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು.
ಹಾಂ, ಇವತ್ತು ಅದಕ್ಕೆ ಈ ಥರ ಪ್ರತಿಭಟನೆ ಮುಖಾಂತರ ನಾವು ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಬೇಸತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನಮಗೆ ಏನಂದರೆ UJID clear ಆಗಬೇಕು ನಮಗೆ.
ಸೊ ಇದು 2005ರಲ್ಲಿ ಆ ಲೇಔಟ್ ಆಗಿದ್ದಂಥ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರದಲ್ಲೇ ಮೊದಲನೇ ಬಾರಿಗೆ ಗ್ರಾಮಾಂತರ ಜಿಲ್ಲೆಯಲ್ಲಿ ಒಳಚರಂಡಿ ವ್ಯವಸ್ಥೆ ಮಾಡಬೇಕು ಅಂತೇಳಿ ನನ್ನ ಮೊದಲನೇ ಅವಧಿ, ಅಂದರೆ ಹಿಂದೆ ನರಸಿಂಹಸ್ವಾಮಿ ಅವರ MLA ಆಗಿದ್ದಂಥ ಸಂದರ್ಭದಲ್ಲಿ ಅದು ದೊಡ್ಡಬಳ್ಳಾಪುರಕ್ಕೆ 31 ವಾರ್ಡ್ಗಳಿಗೂ ಒಳಚರಂಡಿ ಸಂಪರ್ಕ ಕಲ್ಪಿಸ್ಬೇಕು ಅಂತೇಳಿ ಮಾಡಿ ಇದರ ಎಲ್ಲ ಪೈಪ್ಲೈನ್ ಮೂಲಕ ವೀರಾಪುರ ಕೆರೆಗೆ ಬಿಡಬೇಕು ಅಂತೇಳಿ ಈಗಾಗಲೇ ಅದು ಚಾಲನೆಯೂ ಆಗಿದೆ, ಅದು ರನ್ನಿಂಗು ಆಗಿದೆ. ಆ ಚಂದ್ರಮೌಳೇಶ್ವರ ಲೇಔಟು ಏನು ಅಂತಂದರೆ ಅದು ಫುಲ್ ಡೌನಲ್ಲಿದೆ. ಆ ಡೌನಲ್ಲಿರೋದ್ರಿಂದ ಈ ಅಪ್ಗೆ ಅದು ಬರೋಕ್ಕಾಗ್ತಾಯಿಲ್ಲ. ಆ ದೃಷ್ಟಿಯಿಂದ ಅಲ್ಲಿ ಲೇಔಟ್ ಮಾಡೋದವರು, ಆ ಓನರ್ ಇರ್ಬೋದು, ಅವ್ರುಗಳೆಲ್ಲ ಅಲ್ಲೊಂದು ದೊಡ್ಡದೊಂದು ಸಂಪ್ ಮಾಡಿ ಆ ಮನೆಗಳಲ್ಲಿ ಎಲ್ಲಿ ನೀರು ಬರ್ತದೆ ಅದೆಲ್ಲ ಅಲ್ಲೋಗಿ ಅದ್ರ ಮೂಲಕ ತೆಗೆಸ್ಬೇಕು ಅನ್ನೋ ಪ್ಲ್ಯಾನಲ್ಲಿ ಅವತ್ತಿನ 2005ನೇ ಇಸ್ವಿಯಲ್ಲಿ ಮಾಡಿದ್ದಾರೆ. ಸೊ ಇವತ್ತು ದಿನೇ ದಿನೇ ಮನೆಗಳು ಜಾಸ್ತಿ ಆಗ್ತಾಯಿದೆ. ಅಲ್ಲಿ ನಾಗರಿಕರು ಬಯಪ್ಪ ಲೇಔಟು ಅಂತೇಳಿ ಈಗ ಲೈಸೆನ್ಸ್ ಕೊಡೋದ್ರ ಮೂಲಕ ಅಲ್ಲಿ ಖಾತೆಗಳು ಈ ಖಾತೆನೂ ಆಗ್ತದೆ, ಡಾಕ್ಯುಮೆಂಟಲ್ಲಿ ಲೀಗಲ್ ಇರೋದ್ರಿಂದ ಸೊ ದಿನೇ ದಿನೇ ಮನೆಗಳು ಜಾಸ್ತಿ ಆಗ್ತಾಯಿದೆ. ಸೊ ಮನೆಗಳು ಜಾಸ್ತಿ ಆದ ಸಂದರ್ಭದಲ್ಲಿ ಮಳೆ ಬಂದಾಗ ಅಲ್ಲಿ ಏನು ಮನೆ ಮೇಲೆ ಬಿದ್ದಂಥ ನೀರು, ಚರಂಡಿ ನೀರು ಎಲ್ಲನೂ ಆ ಸಂಪಿಗೆ ಹೋಗೋದ್ರಿಂದ ಅತಿ ಬೇಗ ಆ ಸಂಪ್ ತುಂಬಿಕೊಂಡು ಅಲ್ಲಿ ನಾಗರಿಕರಿಗೆ ತೊಂದರೆ ಆಗಿ ಕೆಲವು ಸೈಟ್ಗಳಲ್ಲಿ ಅದು ಉಕ್ಕಿ ಹರಿತಾ ಇದೆ. ಆ ದೃಷ್ಟಿಯಲ್ಲಿ ಈಗಾಗಲೇ ನಮ್ಮ ಬಡಾವಣೆಯಲ್ಲಿ ವಾಸ ಮಾಡೋವಂಥ ನಾಗರಿಕರು ಸುಮಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಈಗಾಗಲೇ ನಗರಸಭೆ ವತಿಯಿಂದನೂ ಸುಮಾರು ಸಲ ಅದು ನಮ್ಮ ಗಾಡಿಗಳು ಕಳಿಸಿ ತೆಗ್ಸಿದ್ದೀವಿ. ಸೊ ಇನ್ನು ಮುಂದಿನ ಮೂರನೇ ಹಂತದ ಒಳಚರಂಡಿ ಹಂತದಲ್ಲಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಅದು ಬಂದಂಥ ಸಂದರ್ಭದಲ್ಲಿ ಅಲ್ಲಿಂದ ಏನು ಗ್ರಾವಿಟಿ ಲೆವೆಲ್ ಏನಿದೆ ಬಸವಭವನವರೆಗೂ.
ಪ್ರತಿ ಸಲಿನೂ ಅಲ್ಲಿ ಓಡಾಡೋಕ್ಕಾಗಲ್ಲ, ಏನೂ ಇಲ್ಲ, ಮಕ್ಳಿಗೆ ಕಾಯಿಲೆ ಎಲ್ಲ ಸ್ಕಿನ್ ಅಲರ್ಜಿ ಆಗ್ತಾಯಿದೆ ಹುಡುಗರಿಗೆ.
ಎರಡನೇ ದಿನ ಎಗೇನ್ ಅದೇ ತುಂಬಿಕೊಳ್ಳುತ್ತೆ, ಮತ್ತೆ ಆಚೆ ಬರ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆ ಇದ್ದಾಗ ಇವತ್ತು ಬಂದು ಕೇಳಿದ್ವಿ, ಒಬ್ಬರು ಅಧಿಕಾರಿಗಳು ಇಲ್ಲಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಮನೆ ಕಟ್ಟಿದ್ರು ಜೀವನ ಮಾಡೋಕ್ಕೆ ಆಗ್ತಾಯಿಲ್ಲ ನಮ್ಮ ಕೈ.
ರನ್ ಆಗಬೇಕು, ಅದು ಖಾಲಿ ಆಗಬೇಕು ಅಂದರೆ 25 ಲಕ್ಷ ಖರ್ಚಾಗತ್ತೆ ಅಂತ ಹೇಳ್ತಾ ಇದ್ದಾರಂತೆ. ಅಧಿಕಾರಿಗಳು ಇದ್ದವರೆಗೂ ಒಂದು ಸಾರಿನೂ ಬಂದಿಲ್ಲ ಸರ್. ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತ ಕೇಳ್ಕೊತಾ ಇದೀವಿ. ನಮಗೆ ಏನಂದರೆ UJID clear ಆಗಬೇಕು ನಮಗೆ.
ಏನು ಮನೆ ಮೇಲೆ ಬಿದ್ದಂಥ ನೀರು, ಚರಂಡಿ ನೀರು ಎಲ್ಲನೂ ಆ ಸಂಪಿಗೆ ಹೋಗೋದ್ರಿಂದ ಅದು ಉಕ್ಕಿ ಹರಿತಾ ಇದೆ. ಮೂಲಭೂತ ಸೌಕರ್ಯಗಳು ಏನಾಗಬೇಕೋ ಅದ್ರ ಕಡೆ ಒತ್ತು ಕೊಟ್ಟು ಒದಗಿಸೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.